Hi friends, welcome back Surabhi Creations and Vlogs YouTube channel. ಇವತ್ತಿನ ರೆಸಿಪಿ ಅಂದರೆ ಸ್ಮೂತಾಗಿ ಚಪಾತಿ, ರೇಷ್ಮೆ ಹಂಗೆ ಹೋಳಿಗೆ ಹಂಗೆ ಚಪಾತಿ ಹೆಂಗೆ ಮಾಡ್ಕೋಬೇಕು ಅನ್ನೋದನ್ನು ತೋರ್ಸಾಕತ್ತೀನಿ. ಬರ್ರಿ ನೋಡೋಣಂತ. ಮೊದಲ ಇಲ್ಲೇ ಹಿಟ್ಟನ್ನು ಚಂದಮ್ಗೆ ಚಾನಿಸ್ಕೊಳ್ಳೋಣಂತ. ಯಾಕಂದ್ರೆ ಹಿಟ್ಟೊಳಗೆ ತೌಡ ಮತ್ತು ಹೊಟ್ಟ ಅದು ಇರ್ತೈತಿ, ಅದಕ್ಕೆ ಚಂದಮ್ಗೆ ಚಾನಿಸ್ಕೊಂಡು ತೊಗೊಳ್ಳೋಣಂತ. ಈಗ ಹಿಟ್ಟನ್ನು ನಾವು ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕೊಳ್ಳೋಣಂತ. ಹಾಕೊಂಡು ಈಗ ಅದನ್ನು ಚಂದಮ್ಗೆ ನಾದ್ಕೊಳ್ಳೋಣಂತ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಕೋಬೇಕು ಅದನ್ನು. ಭಾಳ ನೀರು ಹಾಕೋಕೆ ಹೋಗ್ಬ್ಯಾಡ್ರಿ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಹಾಕೊಂಡು ಎಷ್ಟು ಬೇಕಾಕೈತಲ್ಲ ಅಷ್ಟು ನೀರು ಹಾಕೊಂಡು ಅದನ್ನು ಹಿಟ್ಟು ಕಲಿಸ್ಕೋರಿ ಚಂದಮ್ಗೆ. ಮತ್ತು ಚಪಾತಿ ಹಿಟ್ಟು ಎಷ್ಟು ಚಲೋ ತಮಗೆ ಕಲಸ್ತೀರಲ್ಲ ಅಷ್ಟು ಚಪಾತಿ ಸ್ಮೂತ ರೇಷ್ಮೆ ಹಂಗೆ ಆಗ್ತಾವು. ಚಂದಮ್ಗೆ ಹಿಟ್ಟು ಕಲಿಸ್ಕೋರಿ ಅದನ್ನು. ಅದು ಭಾರ ಹಾಕಿ ಚಂದಮ್ಗೆ ನಾದ್ಕೋಬೇಕ್ರಿ ಅದನ್ನು ಚಪಾತಿ ಹಿಟ್ಟು. ನೋಡಿರಿ, ಎಲ್ಲ ಹಿಟ್ಟು ಕೂಡ್ಕೋಬೇಕದ ಚಂದಮ್ಗೆ. ಎಲ್ಲ ಎರಡೂ ಕೈಲೇ ಭಾರ ಹಾಕಿ ನಾದ್ರಿ ಹಿಟ್ಟು. ಈ ಚಪಾತಿ ಮಾಡುವಾಗ ಮೇನ್ ಅಂದ್ರೆ ಹಿಟ್ಟು ನಾದ್ಕೊಳ್ಳೋದನ್ನೇ ಇರ್ತೈತೆ ನೋಡ್ರಿ. ನಾವು ಹಿಟ್ಟು ಎಷ್ಟು ಚಂದ ನಾದ್ಕೋತೇವಲ್ಲ ಅಷ್ಟು ಚಪಾತಿ ಉಬ್ಬೆ ಸ್ಮೂತಾಗೆ ಆಗ್ತಾವು. ಮತ್ತು ಈ ಚಪಾತಿ ಅಂತೂ ನೀವು 2 ದಿನ ಇಟ್ರು ಹಂಗೆ ಸ್ಮೂತಾಗೆ ಅಷ್ಟು ಈಗ ಮಾಡ್ದಂಗನ ಉಳ್ದಿರ್ತಾವು ಡಬ್ಬ್ಯಾಗ ಹಾಕಿಟ್ರೆ. ಅದಕ್ಕೆ ಹಿಟ್ಟು ಚಂದಮ್ಗೆ ನಾದ್ಕೋಬೇಕು. ಮತ್ತು ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬಾಜುಕಿನ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ. ನಾವು ಮಾಡುವಂಥ ಎಲ್ಲ ರೆಸಿಪಿ ನೋಟಿಫಿಕೇಷನ್ನ ನಿಮ್ಗೆ ಬರ್ತಾವು. ನೋಡಿರಿ, ಚಪಾತಿ ಚಂದಮ್ಗೆ ಹಿಂಗೆ ಈ ಥರ ನಾದ್ಕೋಬೇಕು. ಮತ್ತು ಈ ಚಪಾತಿ ರೆಸಿಪಿ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಮತ್ತು ಮತ್ತೆ ಯಾವ ಥರ ವಿಡಿಯೋ ಮಾಡ್ಬೇಕು ಅನ್ನೋದನ್ನು ಕಮೆಂಟ್ ಮಾಡಿರಿ. ನೋಡಿರಿ, ಹಿಂಗೆ ಚಪಾತಿ ಹಿಟ್ಟು ನಾದ್ಕೋಬೇಕು. ಈಗ ನಮ್ದು ಚಪಾತಿ ಹಿಟ್ಟು ಆಲ್ಮೋಸ್ಟ್ ರೆಡಿ ಆಗೈತಿ. ಈಗ ಸ್ವಲ್ಪ ಇದಕ್ಕೆ ಎಣ್ಣೆ ಹಾಕೊಳ್ಳೋಣಂತ. ಎಣ್ಣೆ ಹಾಕೊಂಡ ಮತ್ತೊಂದು ಸ್ವಲ್ಪ ಚಂದಮ್ಗೆ ಇದನ್ನು ನಾದ್ಕೊಳ್ಳೋಣಂತ. ಎಣ್ಣೆ ಹಾಕಿ ಸ್ವಲ್ಪ ಎಲ್ಲ ಎಣ್ಣೆ ಕೂಡಿಸ್ಕೊಳ್ಳೋಣಂತ ಚಪಾತಿ ಒಳಗೆ. ನೋಡಿರಿ, ಹಿಂಗೆ ಈ ಥರ ನಾದ್ಕೋಬೇಕು. ಈಗ ಚಪಾತಿ ನಮ್ದು ಚಪಾತಿ ಹಿಟ್ಟು ಎಲ್ಲ ಪೂರ್ತಿ ಸಂಪೂರ್ಣವಾಗಿ ರೆಡಿ ಆಗೈತಿ. ನೋಡ್ರಿ, ಎಷ್ಟು ಸ್ಮೂತ್ ಆಗೈತದ. ಈ ಥರ ಹಿಂಗೆ ಈ ಕನ್ಸಿಸ್ಟೆನ್ಸಿ ಇರಬೇಕು ಚಪಾತಿ ಹಿಟ್ಟು. ಈಗ ಒಂದು 5 ನಿಮಿಷ ಅದನ್ನು ನೆನೆಯಾಕೆ ಇಟ್ಟಿದ್ನಿ ನಾನು. ಈಗ ಚಪಾತಿ ಮಾಡೇ ತೋರಿಸ್ತೇನೆ ನಿಮ್ಗೆ ಹೆಂಗೆ ಚಪಾತಿ ಆಗ್ತಾವಂತ ಹೇಳ್ಕ್ಯಾರ. ಚಪಾತಿ ಮಾಡೋದು ಭಾಳ ಈಸಿ, ಆದ್ರೆ ಯಾರಿಗೆ ಮಾಡಕ್ಕೆ ಬರಂಗಿಲ್ಲಲ್ಲ ಅಂಥವ್ರ ನೋಡಿ ಕಲ್ಕೋಬೋದು.
ನೋಡ್ರಿ, ನಾ ಈಗ ಎಲ್ಲ ಉಳ್ಳಿ ಅವನ್ನೇ ಹರ್ಕೊಂಡು ಈಗ ಉಳ್ಳಿ ಗುಂಡು ಮಾಡ್ಕೊಂಡು ಈಗ ಒಂದು ಚಪಾತಿ ಲಟ್ಟಿಸ್ಕೋತೇನಂತ. ಚಪಾತಿ ಲಟ್ಟಿಸ್ಕೊಳ್ಳೋಣಂತ. ಈಗ ನಾನು ಮೂರು ಮೂಲಿ ಚಪಾತಿ ಮಾಡಿ ತೋರ್ಸಾಕತ್ತೇನಿ. ಯಾಕಂದ್ರೆ ಈ ಥರ ಚಪಾತಿ ಮಾಡ್ರೆ ಲೇಯರ್ ಲೇಯರ್ ಬರ್ತಾವು, ತಿನ್ನಾಕನು ಅಷ್ಟೇ ರುಚಿಯಾಗಿರ್ತಾವು. ಈಗ ಈ ಚಪಾತಿ ಮೂರು ಮೂಲಿ ಚಪಾತಿ ಮಾಡಾಕ ಹಿಂಗೆ ಎಲಿನ ಲಟ್ಟಿಸ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಹಚ್ಕೊಂಡು ಹಿಟ್ಟು ಹಚ್ಕೋಬೇಕು. ಹಿಟ್ಟು ಹಚ್ಕೊಂಡ್ಕ್ಯಾರ ಆಮೇಲೆ ಮತ್ತೊಂದು ಪದರ ಮಡಿಚೆ ಮತ್ತೊಂದು ಸ್ವಲ್ಪ ಎಣ್ಣೆ ಮತ್ತೊಂದು ಸ್ವಲ್ಪ ಒಣ ಹಿಟ್ಟು ಹಚ್ಕೊಂಡು ಮತ್ತೊಂದು ಪದರ ಮಡಿಚ್ಕೋಬೇಕು. ಮತ್ತು ಈಗ ಇದನ್ನು ಮತ್ತೆ ಲಟ್ಟಿಸ್ಕೊಳ್ಳೋಣಂತ. ಈಗ ಇನ್ನೊಂದು ರೆಡಿ ಮಾಡ್ಕೊಕತ್ತೇನೆ ನಾ ಇನ್ನೊಂದು ಎಲೆ. ಹಂಗೆ ಸೇಮ ನಿಮ್ಗೆ ಎರಡು ಚಪಾತಿ ಮಾಡಿ ತೋರಿಸ್ತೇನೆ ಇಲ್ಲೇ ಯಾವ ಥರ ಚಪಾತಿ ಆಗ್ತಾವಂತ ಹೇಳ್ಕ್ಯಾರ. ಇನ್ನೊಂದು ಎಲಿನೂ ಸೇಮ್ ಲಟ್ಟಿಸ್ಕೊಂಡು ಸ್ವಲ್ಪ ಎಣ್ಣೆ ಹಚ್ಚ ಆಮೇಲೆ ಡ್ರೈ ಹಿಟ್ಟು ಒಣ ಹಿಟ್ಟು ಸ್ವಲ್ಪ ಹಚ್ಕೊಂಡು ಮತ್ತು ಮಡಿಚ್ಕೊಂಡು ಮತ್ತು ಸ್ವಲ್ಪ ಹಿಟ್ಟು ಮತ್ತು ಎಣ್ಣೆ ಹಚ್ಕೊಂಡು ಹಿಂಗೆ ಮಡಿಚ್ಕೋಬೇಕ್ರಿ. ಹಿಂಗೆ ಲಟ್ಟಿಸ್ಕೊಳ್ಳೋಣಂತ ಬರ್ರಿ. ಇವ ಮೂರು ಮೂಲಿ ಚಪಾತಿ ರೌಂಡ್ ಶೇಪ್ ಬರಂಗಿಲ್ಲ ಅಂತಾರೆ ಒಬ್ಬೊಬ್ರು. ಆದ್ರೆ ಲಟ್ಟಿಸ್ಕೋದ ಚಲೋ ತಮಗೆ ಲಟ್ಟಿಸ್ಕೊಂಡ್ರೆ ರೌಂಡ್ ಶೇಪ್ ಬರ್ತಾವ್ರಿ ಇವ. ಎಲ್ಲ ದಂಡಿ ಅದು ಎಲ್ಲ ಚಂದಮ್ಗೆ ಲಟ್ಟಿಸ್ಕೋರಿ, ಒಂದೇ ಸಮಾನ ಬರ್ಬೇಕದ. ಯಾಕಂದ್ರೆ ಒಂದು ಕಡೆ ದಿಪ್ಪ ಒಂದು ಕಡೆ ತಿಳುವ ಮಾಡ್ಕೋಕೆ ಹೋಗ್ಬ್ಯಾಡ್ರಿ. ಲಟ್ಟಿಸ್ಕೋದನು ಚಲೋ ತಮಗೆ ಲಟ್ಟಿಸ್ಕೋಬೇಕು. ನೋಡ್ರಿ ಎಷ್ಟು ಚಂದ ರೌಂಡ್ ಶೇಪ್ ಅಂತದ ಚಪಾತಿ. ಎಲ್ಲ ಚಂದಮ್ಗೆ ಲಟ್ಟಿಸ್ಕೋರಿ. ನೀವು ಎಲ್ಲರ ಕಟ್ಕೊಂಡು ಹೋಗಾಕ ಚಪಾತಿ ಅದು ಕಟ್ಕೊಂಡು ಹೋಗುವಾಗ ಈ ಥರ ಚಪಾತಿ ಮಾಡ್ಕೊಂಡು ಕಟ್ಕೊಂಡು ಹೋದ್ರೆ ಮಸ್ತ್ ಆಗ್ತಾವ್ರಿ ಇವು ಚಪಾತಿ. ಮತ್ತು ತಿನ್ನೋರ್ಗೇನು ಹಂಗೆ ಟೇಸ್ಟನು ಹತ್ತಾವು. ಈ ಥರ ದಂಡಿ ಎಲ್ಲ ಲಟ್ಟಿಸ್ಕೋರಿ ಚಂದಮ್ಗೆ.
ಬರ್ರಿ, ಈಗ ಚಪಾತಿ ಇದು ರೆಡಿ ಆಗೈತಿ, ಎಲೆ ರೆಡಿ ಆಗೈತಿ ನಮ್ದು. ಈಗ ತೆವಿ ಕಾಯಕ್ಕೆ ಇಟ್ಟಿದ್ನಿ ನಾನು. ಆ ತೆವಿ ಚಂದಮ್ಗೆ ಕಾದಿರ್ಬೇಕ್ರಿ. ನೋಡ್ಕೊಂಡ್ ಕ್ಯಾರ ಅದ ಎಲೆ ಹಾಕೋರಿ. ಅದನ್ನು ಚಪಾತಿ ಲಟ್ಟಿಸ್ಕೊಂಡು ಇಟ್ಕೊಂಡಿದ್ದ. ಈಗ ಸ್ವಲ್ಪ ಎಣ್ಣೆ ಹಚ್ಚಾಕತ್ತೇನಿ. ತೆವಿಗೇನು ಎಣ್ಣೆ ಹಚ್ಚಿದ್ನಿ, ಮತ್ತು ಚಪಾತಿ ಹಾಕಿದ್ಮೇಲೆ ಅದಕ್ಕೂ ಸ್ವಲ್ಪ ಎಣ್ಣೆ ಹಚ್ಕೋಕತ್ತೇನಿ. ನೋಡ್ರಿ ಹೆಂಗೆ ಉಬ್ಬಾಕತ್ತೈತಿ ಚಪಾತಿ ಅಂತ ಹೇಳ್ಕ್ಯಾರ. ಈ ಥರ ಎಲ್ಲ ಡಾಟ್ ಡಾಟ್ಸ್ ಬರ್ಬೇಕ್ರಿ ಅವ. ಅವಾಗ ನಾವು ಚಪಾತಿನ ಹೊಳೆಸೆ ಹಾಕಬೇಕು. ಹಿಂಗೆ ಉಬ್ಬಬೇಕ್ರಿ ಅವು ಚಪಾತಿ. ನೋಡ್ರಿ, ಇದೆಲ್ಲ ಕಡೆ ಡಾಟ್ ಡಾಟ್ ಬಂದೈತಿ, ಎಲ್ಲ ಕಡೆ ಉಬ್ಬೈತಿ. ಈ ಥರ ಚಪಾತಿ ಆಗಬೇಕು ಅಂದರೆ ಎಲ್ಲ ಕಡೆ ಬೆಂದಿರ್ತೈತ್ರಿ ಅದು ಚಂದಮ್ಗೆ. ಈಗ ಇದನ್ನು ಹೊಳಿಸಿ ಹಾಕೋಣಂತ. ನೋಡ್ರಿ, ಎಲ್ಲ ಕಡೆ ಚಂದಮ್ಗೆ ಬೆಂದೈತಿ. ನೋಡ್ರಿ, ತಾನಾಗೇನೆ ಹೆಂಗೆ ಉಬ್ಬಾಕತೈತಿ ನೋಡ್ರಿ, ಇದಷ್ಟು ಚಂದ ಪುಲ್ಕಾಗತ್ಲೆ ಹೆಂಗೆ ಉಬ್ಬಾಕತೈತಿ ನೋಡ್ರಿ ಚಪಾತಿ. ಎಲ್ಲ ಕಡೆ ಬೆಂದೈತ್ರಿ ಅದ. ಈಗ ಇದನ್ನು ಹೊಳಿಸಿ ನೋಡ್ರಿ, ಈ ಥರ ಎಲ್ಲೆ ಹಿಂಗೆ ಇದನ್ನು ಮಾಡ್ಕೋರಿ ಕೈಲೇ ಸ್ವಲ್ಪ. ಈಗ ನಮ್ಮ ಚಪಾತಿ ರೆಡಿ ಆಗೈತಿ. ಈಗ ನಾ ತೆಗಿತೇನೆ ಇದನ್ನು. ಹಿಂಗಾಗ್ಬೇಕು ಚಪಾತಿ. ಈಗ ಇನ್ನೊಂದು ಚಪಾತಿ ನಾನು ಲಟ್ಟಿಸ್ಕೊಂಡೇನಿ, ಅದನ್ನು ಹಾಕಿ ತೋರಿಸ್ತೇನೆ. ಸ್ವಲ್ಪ ತೆವಿಗೆ ಎಣ್ಣೆ ಸ್ಪ್ರಿಂಕಲ್ ಮಾಡ್ಕೊಂಡು ಮಾಡ್ಕೊಂಡೆ.
ಈಗ ಇನ್ನೊಂದು ಚಪಾತಿ ಹಾಕಿ ತೋರ್ಸಾಕತ್ತೇನೆ ನಾ ನಿಮ್ಗೆ.
ಈಗ ಚಪಾತಿ ಹಾಕತ್ತೇನೆ ತೆವಿ ಮೇಲೆ. ಈಗ ಎಣ್ಣೆ ಹಚ್ಚಿದ್ನಿ ರೀ ಅದಕ್ಕೆ. ಮತ್ತು ಈಗ ಅದು ಸ್ವಲ್ಪ ಬೇಯೋ ತನಕ ಬಿಡೋಣಂತ ಅದನ್ನು. ಈಗ ನಮ್ಮ ಚಪಾತಿ ಬೇಯಾಕತೈತಿ ನೋಡ್ರಿ, ಡಾಟ್ ಡಾಟ್ಸ್ ಬರಾಕತ್ತಾವ ನೋಡ್ರಿ. ಹಿಂಗೆ ಡಾಟ್ ಡಾಟ್ಸ್ ಬರಬೇಕು ನೋಡ್ರಿ. ಚಪಾತಿ ಹೆಂಗೆ ಉಬ್ಬಾಕತೈತದ. ಈ ಥರ ಹಿಂಗೆ ಎಲ್ಲ ಕಡೆ ಉಬ್ಬೇಕ್ರಿ ಅದ. ಡಾಟ್ ಡಾಟ್ಸ್ ಬಂದು ಎಲ್ಲ ಕಡೆ ಉಬ್ಬಿರ ಚಪಾತಿ ಚಂದಮ್ಗೆ ಬೆಂದಿರ್ತೈತಿ. ಈಗ ನಾವು ಅದನ್ನು ಹೊಳಿಸೆ ಹಾಕೋಣಂತ. ಹೊಳಿಸಿ ಹಾಕಿ ಸ್ವಲ್ಪ ಹಿಂಗೆ ಚಮಚಲೆ ಪ್ರೆಸ್ ಮಾಡೋಣಂತ. ಯಾವ ಕಡೆ ಉಬ್ಬಿಲ್ಲ ಆ ಕಡೆ ಉಬ್ತೈತಿ ಮತ್ತು ಚಂದಮ್ಗೆ ಬೇಯ್ತೈತಿ. ನೋಡ್ರಿ, ಚಪಾತಿ ಹೆಂಗೆ ಎಲ್ಲ ಕಡೆ ಉಬ್ಬಿ ಬರಾಕತ್ತೈತಿ.
ಅಲ್ಲ ಅಲ್ಲ, ನಿಮ್ಮಪ್ಪ.
ನೋಡಿದ್ರಲ್ಲ ಫ್ರೆಂಡ್ಸ್, ಚಪಾತಿ ಎಲ್ಲ ಕಡೆ ಉಬ್ಬೆ ಎಲ್ಲ ಕಡೆ ಬೆಂದೈತಿ. ಈಗ ನಾವು ಈ ಚಪಾತಿ ತೆಗಿಯೋಣಂತ, ಇನ್ನೊಂದ್ಸಲ ಹೊಳಿಸಿ ಹಾಕಿ ತೆಗೆದು ಬಿಡೋಣಂತ. ನಮ್ಮ ಚಪಾತಿ ರೆಡಿ ಆಗೈತಿ. ಮತ್ತು ಇಂಥ ಒಳ್ಳೆ ಒಳ್ಳೆ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದು ಮರಿಬ್ಯಾಡ್ರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ರೀ.